ತೌಬಾ ಅಂದರೆ ಪಾಪಗಳನ್ನು ತೊರೆದು ಅಲ್ಲಾಹನ ಕಡೆಗೆ ಪ್ರಾಮಾಣಿಕವಾಗಿ ಹಿಂದಿರುಗುವುದು. ಇದು ಇಸ್ಲಾಮಿನ ಪ್ರಾಥಮಿಕ ತತ್ವಗಳಲ್ಲೊಂದು ಮತ್ತು ಅಲ್ಲಾಹನ ಅನಂತ ಕೃಪೆಯ ಪ್ರತೀಕವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ಅಲ್ಲಾಹನು ತನ್ನ ಸೇವಕನು ತೌಬಾ ಮಾಡಿದಾಗ ಎಷ್ಟು ಸಂತೋಷ ಪಡುತ್ತಾನೆಂದರೆ, ಒಬ್ಬನು ತಾನು ಕಳೆದುಕೊಂಡ ಒಂಟೆಯನ್ನು ಕಾಡಿನ ಮಧ್ಯೆ ಮತ್ತೆ ಕಂಡಾಗ ಎಷ್ಟು ಖುಷಿ ಪಡುತ್ತಾನೋ ಅದಕ್ಕಿಂತ ಹೆಚ್ಚು. ನಿಜವಾದ ತೌಬಾ ಸ್ವೀಕೃತವಾಗಲು ನಾಲ್ಕು ಷರತ್ತುಗಳಿವೆ. ಒಂದು, ಪ್ರಾಮಾಣಿಕತೆ, ಇಖ್ಲಾಸ್, ಅಂದರೆ ತೌಬಾ ಶುದ್ಧ ಮನಸ್ಸಿನಿಂದ ಕೇವಲ ಅಲ್ಲಾಹನಿಗಾಗಿ ಮಾಡಬೇಕು. ಎರಡನೇದು ಪಶ್ಚಾತ್ತಾಪ, ಮಾಡಿದ ಪಾಪದ ಬಗ್ಗೆ ನಿಜವಾದ ವಿಷಾದ ಇರಬೇಕು. ಮೂರನೆಯದು ಪಾಪವನ್ನು ತಕ್ಷಣ ನಿಲ್ಲಿಸುವುದು ಹಾಗೂ ಪಾಪವನ್ನು ಮರು ಮಾಡುವುದಿಲ್ಲ ಎಂಬ ದೃಢ ಸಂಕಲ್ಪ ಮಾಡುವುದು. ನಾಲ್ಕನೆಯದು, ಯಾರಾದರೂ ನಮ್ಮಿಂದ ಹಾನಿಗೊಳಗಾಗಿದ್ದರೆ ಅವರ ಹಕ್ಕು ಹಿಂದಿರುಗಿಸುವುದು ಹಾಗೂ ಅವರಲ್ಲಿ ಕ್ಷಮೆಯನ್ನು ಕೇಳುವುದು. ಬನ್ನಿ ತೌಬಾ ಹೇಳೋಣ. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಅಸ್ತಗ್ಫಿರುಲ್ಲಾಹಲ್ ಅಲೀಮ್, ಅಸ್ತಗ್ಫಿರುಲ್ಲಾಹಲ್ ಅಲೀಮ್, ಅಸ್ತಗ್ಫಿರುಲ್ಲಾಹಲ್ ಅಲೀಮ್ ಅಲ್ ಕದೀಮ್ ಅಲ್ ಕರೀಮ್ ಅರ್ ರಹೀಮ್ ಅಲ್ಲಜೀ ಲಾ ಇಲಾಹ ಇಲ್ಲಾ ಹುವಲ್ ಹಯ್ಯುಲ್ ಕಯ್ಯೂಮ್ ಮಿನ್ ಕುಲ್ಲಿ ಝಂಬಿನ್ ಅಜ್ನಬ್ತುಹು ಅಮ್ದನ್ ಔ ಖತ್ಅನ್ ಔ ಸಿರ್ರನ್ ಔ ಅಲಾನಿಯತನ್ ಔ ಸಗೀರನ್ ಔ ಕಬೀರಾ ವ ಅತೂಬು ಇಲೈಹಿ ಮಿನಜ್ ಝಂಬಿಲ್ಲಜಿ ಅಅಲಮು ವ ಮಿನಜ್ ಝಂಬಿಲ್ಲಜಿ ಲಾ ಅಅಲಮು ಇನ್ನಕ ಅಂತ ಅಲ್ಲಾಮುಲ್ ಗುಯೂಬ್. ಅಸ್ತಗ್ಫಿರುಲ್ಲಾಹ ಅನ್ ಜಮೀಇ ಮಾ ಕರಿಯಲ್ಲಾಹು ಕೌಲನ್ ವ ಫಿಅಲನ್ ವ ಅಮಲನ್ ವ ಖಾತಿರನ್ ವ ನಾಲಿರಾ. ಯಾ ಅಯ್ಯುಹಲ್ಲಜೀನ ಆಮನೂ ತೂಬೂ ಇಲಲ್ಲಾಹಿ ತೌಬತನ್ ನಸೂಹಾ. ತನ್ನ ದಾಸರ ತಪ್ಪುಗಳನ್ನು ಕ್ಷಮಿಸುವ, ಅಪಾರ ದಯೆ ಮತ್ತು ಅನುಗ್ರಹವನ್ನು ನೀಡುವ ಪರಮದಯಾಳುವಾದ ಅಲ್ಲಾಹ್, ನಾವು ನಿನ್ನಲ್ಲಿ ಉದ್ದೇಶಪೂರ್ವಕವಾಗಿ ಮಾಡಿದ ಪಾಪಗಳು, ಅಜಾಗರೂಕತೆಯಿಂದ ಮಾಡಿದ ಪಾಪಗಳು, ಗುಪ್ತವಾಗಿ ಮಾಡಿದ ಪಾಪಗಳು, ಪ್ರಕಟವಾಗಿ ಮಾಡಿದ ಪಾಪಗಳು, ಸಣ್ಣ ಪಾಪಗಳು, ದೊಡ್ಡ ಪಾಪಗಳು, ಹೀಗೆ ತಿಳಿದಿರುವ ಮತ್ತು ತಿಳಿಯದಿರುವ ಎಲ್ಲ ಪಾಪಗಳಿಂದ ಪ್ರಾಮಾಣಿಕವಾಗಿ ನಿನ್ನಲ್ಲಿ ಕ್ಷಮೆಯಾಚಿಸುತ್ತೇವೆ ಹಾಗೂ ನಿನ್ನ ಕಡೆಗೆ ತಿರುಗುತ್ತೇವೆ. ನಿಜವಾಗಿಯೂ ನೀನು ಅಡಗಿರುವುದನ್ನು ತಿಳಿಯುವವನು. ರಬ್ಬನಾ ಝಲಮ್ನಾ ಅನ್ಫುಸನಾ ವ ಇನ್ ಲಮ್ ತಗ್ಫಿರ್ ಲನಾ ವ ತರ್ಹಮ್ನಾ ಲನಕೂನನ್ನ ಮಿನಲ್ ಖಾಸಿರೀನ್. ಓ ನಮ್ಮ ಪ್ರಭು, ನಾವು ನಮ್ಮ ಮೇಲೆ ಅನ್ಯಾಯ ಮಾಡಿದ್ದೇವೆ. ನೀನು ನಮಗೆ ಕ್ಷಮಿಸದಿದ್ದರೆ ಮತ್ತು ಕರುಣೆ ತೋರಿಸದಿದ್ದರೆ ನಾವು ನಿಶ್ಚಯವಾಗಿಯೂ ನಷ್ಟಪಡುವವರಲ್ಲಿ ಸೇರುತ್ತೇವೆ.
ರಬ್ಬನಾ ಲಾ ತುಝಿಗ್ ಕುಲೂಬನಾ ಬಅದ ಇಜ್ ಹದೈತನಾ ವಹಬ್ ಲನಾ ಮಿನ್ ಲದುನ್ಕ ರಹ್ಮತನ್ ಇನ್ನಕ ಅಂತಲ್ ವಹ್ಹಾಬ್. ಓ ನಮ್ಮ ಪ್ರಭು, ನೀನು ನಮಗೆ ಮಾರ್ಗದರ್ಶನ ನೀಡಿದ ನಂತರ ನಮ್ಮ ಹೃದಯಗಳನ್ನು ತಪ್ಪು ಮಾರ್ಗಕ್ಕೆ ತಿರುಗಿಸಬೇಡ. ನಿನ್ನಿಂದ ಕರುಣೆಯನ್ನು ನಮಗೆ ದಯಪಾಲಿಸು. ನಿಜವಾಗಿಯೂ ನೀನು ಅಪಾರವಾಗಿ ನೀಡುವವನು. ಅಶ್ಹದು ಅಲ್ಲಾ ಇಲಾಹ ಇಲ್ಲಲ್ಲಾಹು ವಹ್ದಹು ಲಾ ಶರೀಕ ಲಹು ವ ಅಶ್ಹದು ಅನ್ನ ಮುಹಮ್ಮದನ್ ಅಬ್ದುಹು ವ ರಸೂಲುಹು. ಅಲೈಹಾ ನಹ್ಯಾ ವ ಅಲೈಹಾ ನಮೂತ್ ವ ಅಲೈಹಾ ನಬ್ಅಸು ಇನ್ಶಾ ಅಲ್ಲಾಹ್. ನಾನು ಸಾಕ್ಷ್ಯ ನೀಡುತ್ತೇನೆ, ಅಲ್ಲಾಹನ ಹೊರತು ಬೇರೆ ದೇವರಿಲ್ಲ, ಅವನು ಏಕೈಕನು, ಅವನಿಗೆ ಯಾವುದೇ ಪಾಲುದಾರರಿಲ್ಲ. ಮತ್ತು ನಾನು ಸಾಕ್ಷ್ಯ ನೀಡುತ್ತೇನೆ, ಮೊಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅವನ ಪ್ರವಾದಿಯಾಗಿದ್ದಾರೆ. ನಾವು ಅವನ ಮೇಲೆ ಬದುಕುತ್ತೇವೆ, ಅವನ ಮೇಲೆ ಸಾಯುತ್ತೇವೆ ಮತ್ತು ಅಲ್ಲಾಹನ ಇಚ್ಛೆಯಾದರೆ ಅವನ ಮೇಲೆ ಪುನರುತ್ಥಾನಗೊಳ್ಳುತ್ತೇವೆ. ಬಿಹಕ್ಕಿ ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದರ್ ರಸೂಲುಲ್ಲಾಹ್, ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದರ್ ರಸೂಲುಲ್ಲಾಹ್, ಲಾ ಇಲಾಹ ಇಲ್ಲಲ್ಲಾಹು ಮುಹಮ್ಮದರ್ ರಸೂಲುಲ್ಲಾಹ್. Dua ಅಲ್ಲಾಹುಮ್ಮ ಸೊಲ್ಲಿ ಅಲಾ ಸಯ್ಯದಿನಾ ಮುಹಮ್ಮದಿನ್ ವಅಲಾ ಆಲಿ ಸಯ್ಯದಿನಾ ಮುಹಮ್ಮದ್. ಅಲ್ಲಾಹುಮ್ಮ ಅಹೀನಾ ಅಲಲ್ ಕಿತಾಬಿ ವಸ್ಸುನ್ನತಿ ವಅಮಿತ್ನಾ ಮಾ ಈಮಾನಿ ವತ್ತೌಬಾ. ಅಲ್ಲಾಹುಮ್ಮ ಇಜ್ಅಲ್ನಾ ಮಿನತ್ ತವ್ವಾಬೀನ ವಜ್ಅಲ್ನಾ ಮಿನಲ್ ಮುತತಹ್ಹಿರೀನ್ ವಜ್ಅಲ್ನಾ ಮಿನ್ ಇಬಾದಿಕ ಸ್ಸಾಲಿಹೀನ್. ಸುಬ್ಹಾನಕ ಅಲ್ಲಾಹುಮ್ಮ ವಬಿಹಮ್ದಿಕ ಅಶ್ಹದು ಅಲ್ಲಾ ಇಲಾಹ ಇಲ್ಲಾ ಅಂತ ಅಸ್ತಗ್ಫಿರುಕ ವ ಅತೂಬು ಇಲೈಕ್ ಬಿರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ಆಮೀನ್. ಸ್ನೇಹಿತರೆ, ನಾವು ಹೇಳುವ ಅಸ್ತಗಫಾರ್ ಕೂಡ ಒಂದು ತೌಬಾವಾಗಿದೆ. ನೀವು ಎಷ್ಟು ಬಾರಿ ಪಾಪ ಮಾಡಿದರೂ ಪ್ರಾಮಾಣಿಕವಾಗಿ ತೌಬಾ ಮಾಡಿದರೆ ಅಲ್ಲಾಹ್ ಅದನ್ನು ಖಂಡಿತ ಕ್ಷಮಿಸುತ್ತಾನೆ. ಹಾಗಾಗಿ ಈ ಪುಣ್ಯವೇರಿದ ತಿಂಗಳಲ್ಲಿ ತೌಬಾ ಮಾಡಿ ಅಲ್ಲಾಹನಲ್ಲಿ ಕ್ಷಮೆಯಾಚಿಸೋಣ. ನಮ್ಮ ಪಾಪಗಳನ್ನು ಅಲ್ಲಾಹು ಕ್ಷಮಿಸಿಕೊಡಲಿ. ಆಮೀನ್ ಯಾ ರಬ್ಬಲ್ ಆಲಮೀನ್.